ಬೆಂಗಳೂರು ಕಾನೂನು ಕಾಲೇಜಿನ ವಾರ್ಷಿಕ ಕ್ರೀಡಾಕೂಟ ಖೇಲ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾರ್ಯಕ್ರಮವನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿಯಲ್ಲಿರುವ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಗ್ರೌಂಡ್ನಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದ ಮೊದಲಿಗೆ ಬಂದು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅಂತಾರಾಷ್ಟ್ರೀಯ ಕ್ರೀಡಾಪಟು ಶ್ರೀಮತಿ ಮುಕ್ತಾ ಯು ಶೆಟ್ಟಿರವರು ಮುಖ್ಯ ಅತಿಥಿಗಳೊಂದಿಗೆ ಬೆಂಗಳೂರು ಕಾನೂನು ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟ್ಗಳಾದ ಶ್ರೀಯುತ ಪ್ರಸನ್ನ ವಿ ರಾಜುರವರು ಹಾಗೂ ನಿರ್ದೇಶಕರಾದ ಶ್ರೀಯುತ ಶೈಲೇಶ್ ರವರು ಹಾಗೂ

I am very I'm happy, happy to see you. Twenty twenty-two 22 years back, once I went to Bansanga. There I participated in 400 meter. Then I got first place. From there I did see back. Wherever the event is there, I am going there. Then once I entered in the state meet in our master's athletic. There also I got prize. Then I thought that the strength is with me. I can use it. Now also wherever the run is there, I will go participate every Sunday. One or the other run will be there. Four o'clock, I'll get up. I'll go there. Even if it is in Whitefield also I'll go there and participate and come. I'm requesting all you to use your strength. Don't waste the time seeing mobile and this that. Use for the education as well as sports. All the best for all of you. Thank you. Keep telling that I'm aged. I'm aged. So, madam is the proof that age is just a number, isn't it? Okay, okay. So, so once again, main all main the best to Sports 2025, 25 2526. Now I request our managing trustee, trustee, uh, trustee just encourage our students by the presidential speech. Today we have the, my old uh, uh, athlete friend, ageily senior Agidrusaha, saha, our inspiration. ನಾನು ಹೇಗೆ ಚಾಲೆಂಜ್ ಮಾಡ್ತಾ ಇದ್ದೆ ಹಾಗೆ ಇವರು ಇವತ್ತು ಬೇಕಾ ಚಾಲೆಂಜ್ ಮಾಡ್ತಾರೆ ಯಾರು ಇವ್ರ ಜೊತೆ ಹತ್ತು ಕಿಲೋಮೀಟರ್ ಓಡ್ ಓಡಿ ಅವ್ರ ಗೆಲ್ತಾರೆ ನಾನು ಹತ್ತು ಸಾವಿರ ಕೊಡ್ತೀನಿ ಇನ್ ಮಲೇಷಿಯಾ ಇನ್ ಮೋಸ್ಟ್ ಆಫ್ ದ ಫಿಲಿಪೈನ್ಸ್ ಅಲ್ಲಿ ಶಿ ಹಸ್ ಗಾಟ್ ಸಿಲ್ವರ್ ಮೆಡಲ್ ಗೋಲ್ಡ್ ಮೆಡಲ್ ಟು ಇಂಡಿಯಾ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ ಅಂತ ವ್ಯಕ್ತಿ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಇದಾರೆ ಅಂದ್ರೆ ಐ ಥಿಂಕ್ ವಿ ಶುಡ್ ಬಿ ಥ್ಯಾಂಕ್ಫುಲ್ And, and, grateful and grateful to her to be, be present with us. so i want everyone to complete their sports. 2026, 25, i want everyone to company, their their sport. should take, take part. part. prize is, is different, different but participation is important. is important. With true spirit of uh, sportsmanship. I, I wish everyone, everyone all the best. and uh, I, want I want everyone, everyone to, to be a part, part of, it. of it. thank and you once, once again. again. ಬೆಂಗಳೂರು ಕಾನೂನು ಕಾಲೇಜಿನ ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಥಸಂಚಲನ ನಡೆಸುವ ಮೂಲಕ ಅತಿಥಿ ಗಣ್ಯರಿಗೆ ಗೌರವ ಸಲ್ಲಿಸುವ ಮೂಲಕ ವಿದ್ಯಾರ್ಥಿಗಳು ಕಾಂಪಿಟೇಷನ್ಗೆ ನಾವು ಸಿದ್ಧರಿದ್ದೇವೆ ಎಂಬ ಉತ್ಸಾಹವನ್ನು ಸಾರಿದ್ರು We the philosophy of posting in the supportive spirit, coordination among the students. This really is more than just a sport, it is not, it is celebration of human spirit. Let's our inauguration guest, Mukta Vishwati. The annual sports meet yeah. ಇಂದಿನ ಕ್ರೀಡಾಕೂಟದಲ್ಲಿ ಐದು ವರ್ಷದ ಬಿಎಎಲ್ಎಲ್ಬಿ ಹಾಗೂ ಮೂರು ವರ್ಷದ ಯ ಉತ್ಸಾಹಿ ವಿದ್ಯಾರ್ಥಿಗಳು ಐದು ತಂಡಗಳಾಗಿ ಎಲ್ಲಾ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಂಡವನ್ನು ಸಿದ್ಧತೆ ಮಾಡಿಕೊಂಡು ಉತ್ಸಾಹದ ಜೊತೆಗೆ ಗೆಲ್ಲಲೇಬೇಕು ಎಂಬ ಛಲದೊಂದಿಗೆ ಕೆಲವರು ಸ್ಪರ್ಧೆಯನ್ನ ಮಾಡಿದ್ರೆ ಇನ್ನೂ ಕೆಲವರು ವಯಸ್ಸಿನ ಮಿತಿಯನ್ನು ಕೂಡ ಲೆಕ್ಕಿಸದೆ ನಾವು ಯಾರಿಗೂ ಕಡಿಮೆ ಇಲ್ಲವೆಂಬಂತೆ ಸ್ಪರ್ಧೆಗೆ ಮುಂದಾಕಿದ್ರು ಎಲ್ಲರ ಚಿತ್ತ ಒಂದೇ ನಾವು ಈ ಕ್ರೀಡೆಯಲ್ಲಿ ಭಾಗವಹಿಸಬೇಕೆಂದು ಎಲ್ಲರೊಂದಿಗೆ ಸ್ಪರ್ಧೆ ಮಾಡಬೇಕು ಎಂಬ ಉತ್ಸಾಹ ಎಲ್ಲರಲ್ಲೂ ಮನೆ ಮಾಡಿತ್ತು ಕ್ರೀಡಾಕೂಟದಲ್ಲಿ ಆಯೋಜಿಸಿದ್ದ ಕ್ರೀಡೆಗಳು ನೂರು ಮೀಟರ್ ನಾಲ್ಕು ಮೀಟರ್ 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 ಓಟಗಳು ಕಬಡ್ಡಿ ಶಾರ್ಟ್ ಪುಟ್ ಡಿಸ್ಕಸ್ ಥ್ರೋ ಜಾವ್ಲಿನ್ ಥ್ರೋ ಹಗ್ಗಜುಗ್ಗಾಟ ಇನ್ನು ಅನೇಕ ರೀತಿಯ ಕ್ರೀಡೆಗಳನ್ನ ಏರ್ಪಡಿಸಲಾಗಿತ್ತು ಒಂದಕ್ಕಿಂತ ಒಂದು ಕ್ರೀಡೆ ರೋಮಾಂಚನವಾಗಿತ್ತು ಎಲ್ಲ ಕ್ರೀಡಾಪಟುಗಳಲ್ಲಿ ಧೈರ್ಯ ಕೆಚ್ಚು ಗೆಲ್ಲಲೇಬೇಕೆಂಬ ಛಲ ನಾವ್ಯಾರಿಗೂ ಕಡಿಮೆ ಇಲ್ಲವೆಂಬುದು ఎల్లరూ కిస్ ఇస్ ద ఫస్ట్ కాల ఫార్ గర్ల్స్ హండ్రెడ్ ಸಮಾರೋಪ ಸಮಾರಂಭದಲ್ಲಿ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ವಿಎಲ್ಎಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಟಿ ವೆಂಕಟಲಕ್ಷ್ಮಿ ಶಿವಣ್ಣರವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಉತ್ಸಾಹದಿಂದ ಕ್ರೀಡೆಯಲ್ಲಿ ಪಾಲ್ಗೊಂಡು ಆಟವಾಡಲು ಉತ್ತೇಜನವನ್ನು ನೀಡಿದರು ನಂತರ ಎಲ್ಲ ಕಾನೂನು ವಿದ್ಯಾರ್ಥಿಗಳೊಂದಿಗೆ ಪಾಲ್ಗೊಂಡರು ನಂತರ ಕ್ರೀಡೆಯಲ್ಲಿ ಪಾಲ್ಗೊಂಡು ಗೆದ್ದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದ್ರು ಇವರೊಂದಿಗೆ ಬೆಂಗಳೂರು ಕಾನೂರು ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಶ್ವೇತಾ ಪ್ರಸನ್ನ ವಿ ಸರ್ ರವರು ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ದೇವಿಕಾ ಎಸ್ ಅಜಿಲಾ ಮೇಡಮ್ ರವರು ಶೈಲೇಶ್ ರವರು ಸಹಕಾರವನ್ನು ನೀಡಿದರು ಹಾಗೆ ಬ್ಲೂ ಯೆಲ್ಲೋ ರೆಡ್ ಆರೆಂಜ್ ಗ್ರೀನ್ ತಂಡಗಳಾಗಿ ಸೆಣಸಾಡಿದ ಐದು ತಂಡಗಳಲ್ಲಿ ಗೆದ್ದ ವಿಜೇತರಿಗೆ ಚಿನ್ನದ ಪದಕಗಳನ್ನು ನೀಡಿ ಪ್ರೋತ್ಸಾಹಿಸಲಾಯಿತು ಹಾಗೆ ಎಲ್ಲ ಸ್ಪರ್ಧೆಗಳಲ್ಲೂ ಭಾಗವಹಿಸಿ ಹೆಚ್ಚು ಅಂಕ ಗಳಿಸಿ ವಿಜೇತರಾದ ಎಲ್ಲೋ ತಂಡಕ್ಕೆ ರೋಲಿಂಗ್ ಶೀಲ್ ನೀಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲಾಯಿತು ಕಾನೂನು ವಿದ್ಯಾರ್ಥಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು ಈ ಸಂಭ್ರಮಕ್ಕೆ ಸಾಕ್ಷಿಯಾದ ಎಲ್ಲ ವಿದ್ಯಾರ್ಥಿಗಳಿಗೂ ಶಿಕ್ಷಕರಿಗೂ ಎಲ್ಲ ಮ್ಯಾನೇಜ್ಮೆಂಟ್ ಸದಸ್ಯರಿಗೂ ಪ್ರಾಂಶುಪಾಲರಾದ ಡಾಕ್ಟರ್ ದೇವಿಕಾ ಎಸ್ ಅಜಿಲಾ ಮೇಡಮ್ ರವರು ಧನ್ಯವಾದಗಳನ್ನು ಅರ್ಪಿಸಿದ್ರು ओके एक बार और बोलती नि नन मकला ओ ता ओके सो द फर्स्ट इवेंट 100 मीटर रनिंग फर्स्ट प्लेस गोस टू पहला रैली सेकंड प्लेस कुशान गौडा सेकंड ईयर ऑफ 5 ईयर रैली मेल एंड फीमेल इंडिविजुअल चैंपियनशिप चैंपियंस ऑफ बी एल सी टू गोल्ड मेडल्स वन सिल्वर इंडिविजुअुअल फीमेल चैंपियनशिप कनका Now okay. the first, first, first place goes to Orange Tea.